ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ನೀನು ಕನ್ನಡವ ಕಾಪಾಡು ನನ್ನ ನಂದ ಜೋ ಜೋ. ನೀನು ಕನ್ನಡವ ಕಾಪಾಡು ನನ್ನ ನಂದ ಜೋ ಜೋ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ನೀನು ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಜೋ ಜೋ. ನೀನು ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಜೋ ಜೋ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ದಮ್ಮಯ್ಯ ಕಂದಯ್ಯ ಬೇಡುವನು ನಿಮ್ಮ, ನೀನು ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ ಜೋ ಜೋ. ನೀನು ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ ಜೋ ಜೋ. ಈ ರೀತಿಯಾಗಿ ನಯ್ಯಣ್ಣೆ ನಯ್ಯಣ್ಣೆ ಯಾವ ದೇವರಣ್ಣೆ, ನಯ್ಯಣ್ಣೆ ನಯ್ಯಣ್ಣೆ ಯಾವ ದೇವರಣ್ಣೆ, ಕೀಪರ್ಗಿರ ಉತ್ತಗ ನಯ್ಯಣ್ಣೆ, ನಮ್ಮ ಹಿಪ್ಪರಗಿರ ಉತ್ತಗ ನಯ್ಯಣ್ಣೆ, ನಯ್ಯಣ್ಣೆ ನಯ್ಯಣ್ಣೆ ಯಾವ ದೇವರಣ್ಣೆ, ಬಾಗೇವಾಡಿ ಬಸವಗ ನಯ್ಯಣ್ಣೆ, ಬಾಗೇವಾಡಿ ಬಸವಗ ನಯ್ಯಣ್ಣೆ, ನಯ್ಯಣ್ಣೆ ನಯ್ಯಣ್ಣೆ ಯಾವ ದೇವರಣ್ಣೆ, ಹೊನ್ನುಟಿಗಿ ಹೊನಮಲ್ಲೇಶಗ ನಯ್ಯಣ್ಣೆ, ನಮ್ಮ ಹೊನ್ನುಟಿಗಿ ಹೊನಮಲ್ಲೇಶಗ ನಯ್ಯಣ್ಣೆ, ನಯ್ಯಣ್ಣೆ ನಯ್ಯಣ್ಣೆ ಯಾವ ದೇವರಣ್ಣೆ, ಹಿಟ್ನಳ್ಳಿ ಹನುಮಂತಗ ನಯ್ಯಣ್ಣೆ, ನಮ್ಮ ಹಿಟ್ನಳ್ಳಿ ಹನುಮಂತೇಶಗ ನಯ್ಯಣ್ಣೆ, ನಯ್ಯಣ್ಣೆ ನಯ್ಯಣ್ಣೆ ಯಾವ ದೇವರಣ್ಣೆ, ನಯ್ಯಣ್ಣೆ ನಯ್ಯಣ್ಣೆ ಯಾವ ದೇವರಣ್ಣೆ.
ಅವಕಾಶಗಳನ್ನು ಸದುಪಯೋಗ ಮಾಡ್ಕೊಳ್ತಾರೆ, ಅವ್ರು ಮಾತ್ರ ಸಕ್ಸಸ್ ಆಗ್ತಾರೆ. ಈ ಮಾತನ್ನು ನಾ ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಕ್ರೀಡೆಯಲ್ಲಿ ಕಾರವಾರದಿಂದ ನಾನು ಬಿಜಾಪುರಕ್ಕೆ ಟ್ರಾನ್ಸ್ಫರ್ ಆಗಿ ಬಂದಾಗ ಫಸ್ಟ್ ಟೈಮ್ ಬೇರೆ ನಮ್ಮ ರಾಜ್ಯದ ಯಾವ ಜಿಲ್ಲೆಯಲ್ಲಿಯೂ ಮಹಿಳಾ ಕ್ರಿಕೆಟ್ ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಈಗೀಗ ನಮ್ಮ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಹಂಚಿಕೊಂಡಿರುವಂಥ ಬಸವರಾಜ್ ವಿಜಯದೇವರು ಮತ್ತು ನಾವು ಕೂಡಿ ಮಹಿಳಾ ಕ್ರಿಕೆಟನ್ನು ಪ್ರಾರಂಭ ಮಾಡಿದ್ವಿ. ಅದು ಹೆಂಗಂತಂದ್ರೆ ಕೇವಲ ಹೆಸರಿಗೆ ಅಂತಲ್ಲ, ಅದರಲ್ಲಿ ನಮ್ಮ ಸಂಪೂರ್ಣವಾದ ಇನ್ವಾಲ್ವ್ಮೆಂಟ್, ಅದರಲ್ಲಿ ಹುಚ್ಚುತನ ಇತ್ತು ನಮ್ಗೆ. ಅದನ್ನು ಏನಾದರೂ ಮಾಡಬೇಕಪ್ಪ ಅಂತ ಹೇಳಿ ಅದರ ಜೊತೆಗೆ ನಮ್ಮ ಮಿತ್ರರೆಲ್ಲರೂ ಕೂಡಿ ಅಲ್ಲಿ ಸಿ ಪಿ ವಾಲಿಕರ್ ಸರ್ ಇದ್ದರು, ಆಮೇಲೆ ಭಾಳಷ್ಟು ಜನ ಮಿತ್ರರು ಕೂಡಿ ಅದನ್ನು ಪ್ರಾರಂಭ ಮಾಡಿರುವಂಥ ಒಂದು ನಾವು ಏನು ಕನಸು ಸುಮ್ಮನೆ ಹಾಗೆ ಅಲ್ಲ, ಅದನ್ನು ಏನಾದರೂ ನಾವು ಪಟ್ಟಿರುವಂಥ ಪರಿಶ್ರಮ ಸಾರ್ಥಕತೆಯನ್ನು ಮುಟ್ಟಬೇಕಾದ್ರೆ ಅದು ಸಾಧನೆಗಳು ಆಗಬೇಕು ಅಂತ. ಅಂಥ ಒಂದು ಸಂದರ್ಭದಲ್ಲಿ ನಾವು ಪಟ್ಟಿರುವಂಥ ಪರಿಶ್ರಮ ಇವತ್ತು ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ ಇದೆ ನಮಗೆ. ಯಾಕಂದರೆ ನಾವು ಮನೆ ಮಠ ಎಲ್ಲ ಬಿಟ್ಟು, ತಮ್ಮ ಸಂಸಾರ ಬಿಟ್ಟು, ನಾನೇನೋ ಗೌರ್ಮೆಂಟ್ ಜಾಬ್ನಲ್ಲಿದ್ದೆ, ಆದರೆ ಬೇರೆ ಕೆಲಸಗಳನ್ನು ಮಾಡ್ತಾ ತಮ್ಮ ಜೀವನವನ್ನು ಸಾಗಿಸುವಂಥ ಗೆಳೆಯರ ಬಳಗ ಆ ಒಂದು ಮಹಿಳಾ ಕ್ರಿಕೆಟನ್ನು ಹುಟ್ಟು ಹಾಕಿ ಅದನ್ನು ಬೆಳೆಸಿದ ಫಲವೇ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜೇಶ್ವರಿ ಗಾಯಕ್ವಾಡ್ ಹೆಸರು ಕೇಳಿರ್ಬೋದು ನೀವು. ಅವಳ ಹೆಸರು ನಾನು ಯಾಕೆ ತಗೋತೀನಿ ಅಂತಂದ್ರೆ, ಒಬ್ಬ ಪ್ರಾಮಾಣಿಕವಾಗಿ ತಾನು ಏನು ಮಾಡಬೇಕು ಎಂಬುದ್ರ ಬಗ್ಗೆ ಹುಚ್ಚು ಹಿಡಿಸ್ಕೊಂಡು ಅದರ ಬಗ್ಗೆ ಪರಿಶ್ರಮ ಪಟ್ಟರೆ ಏನನ್ನಾದರೂ ಸಾಧನೆ ಮಾಡಿ ಮಾಡಬಹುದು ಎಂಬುದಕ್ಕೆ. ಯಾಕಂದರೆ ಬಿಜಾಪುರ ಜಿಲ್ಲೆ ಎಲ್ಲ ಕ್ಷೇತ್ರದಿಂದ ಹಿಂದುಳಿದುವಂಥ, ಅತ್ಯಂತ ಹಿಂದುಳಿದಿರುವಂಥ ಜಿಲ್ಲೆ. ಈ ಜಿಲ್ಲೆಯಿಂದ ನಾವು ಎರಡು ಸಾವಿರದ ಆರು ಏಳರಲ್ಲಿ ಒಂದು ಮಹಿಳಾ ಕ್ರಿಕೆಟನ್ನು ಪ್ರಾರಂಭ ಮಾಡಿದಾಗ ಒಂದು ಪ್ರೈಮರಿ ಸ್ಕೂಲ್ ಟೀಚರ್ ಮಗಳು, ಅವರ ಫಾದರ್ ಪ್ರೈಮರಿ ಸ್ಕೂಲ್ ಟೀಚರ್. ಆಗ ನಮ್ಮ ಮಗಳು ಕ್ರಿಕೆಟ್ ಆಡ್ತಾಳ್ರಿ, ಹಂಗೆ ಅವಳಿಗೂ ಕರ್ಕೊಳ್ರಿ ಅಂತಂದಾಗ ನಾವು ವಿಜಯ್, ಸಲೀಂ ತಾಜೀಮ್ ಸರ, ಕೆ ಜಿ ಪಟೇಲ್, ದಿಲೀಪ್ ಕಲಾಲ್, ರಾಮಚಂದ್ರ ಕಿರಾಂಡೆ ಇವರೆಲ್ಲರೂ ಕೂಡಿ ಅದನ್ನು ತರಬೇತಿಯನ್ನು ನೀಡ್ತಾ ಇದ್ವಿ. ಅಂಥ ಸಂದರ್ಭದಲ್ಲಿ ಆಯಿತು ಕಳಿಸ್ಕೊಡ್ರಿ ಅಂತಂದರು. ಮುಂದೆ ಯಾರ ಲೈಫ್ ಸ್ಟೈಲ್ ಹಂಗೆ ಚೇಂಜ್ ಆಗ್ತದೆ ಹೇಳಕ್ಕೆ ಬರೋದಿಲ್ಲ. ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ ಮಗಳು ಮನಸ್ಸು ಮಾಡಿ ಆ ದಿಟ್ಟತನದಿಂದ, ಹುಚ್ಚುತನದಿಂದ ಅದರಲ್ಲೇ ತನ್ನ ಕನಸಿನಲ್ಲೇ ಇನ್ವಾಲ್ವ್ ಆದ್ರೆ ಏನನ್ನಾದರೂ ಸಾಧನೆ ಮಾಡಬಹುದು ಎಂಬುದಕ್ಕೆ ಅವಳು ಕಾರಣ. ಫಸ್ಟ್ ಟೈಮ್ ಅವಳಿಗೆ ಬೆಂಗಳೂರು ಕರ್ಕೊಂಡು ಹೋದಾಗ ಅವ್ರ ಫಾದರ್ ಅವರು ಬಂದು, ಸರ್ ಒಂದು ಐದುನೂರು ರೂಪಾಯಿ ನಾನು ಕೊಡ್ರಿ, ನಾನು ಸ್ಯಾಲ್ರಿ ಹಾಕ್ಕೊಳ್ಳೆ ಕೊಡ್ತೀನಿ ನಾನು ಅಂತ ಅನ್ನುವಂಥ ಒಂದು ಪರಿಸ್ಥಿತಿ, ಲೈಫ್ ಸ್ಟೈಲ್ ಚೇಂಜ್ ಆಗಲಿಕ್ಕೆ ಅವಳ ಉದಾಹರಣೆಯನ್ನು ಹೇಳ್ತೀನಿ ನಾನು. ಇವತ್ತು ಅಂಥ ಒಂದು ಪ್ರೈಮರಿ ಸ್ಕೂಲ್ ಟೀಚರ್ ಮಗಳು ಇವತ್ತು ನಮ್ಮ ರಾಜ್ಯ ಅಲ್ಲ, ನಮ್ಮ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿದಾಳೆ. ಅದಕ್ಕೆ ನಾನು ಅವಳು ಆ ಒಂದು ಸಾಧನೆಯನ್ನು ಮಾಡಿದ್ದಕ್ಕೆ ನಮ್ಮ ಎಲ್ಲ ತರಬೇತುದಾರರಿಗೆ ನಾನು ಬಹಳ ಅಭಿಮಾನದಿಂದ ಅವರಿಗೆ ಧನ್ಯವಾದಗಳನ್ನು ಸಲ್ಯೂಟನ್ನು ಕೂಡ ಮಾಡ್ತೀನಿ. ಯಾಕಂದರೆ ಅವರು ಆ ಟೈಮ್ನಾಗ ಆ ಡೆಡಿಕೇಶನ್ಸ್ ಇಟ್ಕೊಂಡು ಆ ತರಬೇತಿಯನ್ನು ನೀಡಿ ನೀಡದೇ ಇದ್ದರೆ ಇವತ್ತು ಆ ಸ್ಥಿತಿಗೆ ಹೋಗ್ತಿರ್ಲಿಲ್ಲ. ಇವತ್ತು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಾನು ಕರಿಬೇಕಾದ್ರೆ, ಹಿಂಗೆ ಒಂದು ಕಾರ್ಯಕ್ರಮದ ಬಂದು ಹೋಗ್ರಿ ಅಂತಂದ್ರೆ ಲೈಫ್ ಸ್ಟೈಲ್ ನೋಡಿ, ಅಲ್ಲಿ ಏರ್ ಫೆಸಿಲಿಟೀಸ್ ಇಲ್ಲರಿ ಅಂತ ಹೇಳ್ತಾರೆ. ವಿಮಾನ ನಿಲ್ದಾಣದ ಸೌಕರ್ಯ ಇಲ್ಲ, ನನಗೆ ಬರಲಿಕ್ಕೆ ಹೋಗ್ಲಿಕ್ಕೆ ಹತ್ತು ಹನ್ನೆರಡು ತಾಸು ಟೈಮ್ ವೇಸ್ಟ್ ಆಗ್ತದೆ ಅಂತ.
ಇವತ್ತು ನಾವು ರಿಟೈರ್ಡ್ ಆದರೂ ಕೂಡ ನಮ್ಮಂಥ ಒಂದು ಐದಾರು ಮಂದಿ ಗಳಿಸಲಾರದಂಥ ಹೆಸರು, ಆಸ್ತಿ, ಕೀರ್ತಿ, ಹಣವನ್ನು ಗಳಿಸಿದ್ದಾರೆ. ಹೀಗಾಗಿ ನಾವು ಹೀಗೇ ಇದ್ದೀವಿ ಅನ್ನೋದು ಅದು ಒಂದು ಈಗ ಇಲ್ಲಿವರೆಗೆ ಬರ್ತಿ ಬಂದಿರುವಂಥ ದಾರಿ, ಅದು ಒಂದು ಗಾಡ್ ಗಿಫ್ಟ್ ಅದು. ಬಟ್ ಟರ್ನಿಂಗ್ ಪಾಯಿಂಟ್ ಇರ್ತಾವೆ ನಮ್ಮ ಜೀವನದಲ್ಲಿ. ಯಾವಾಗ ಆ ಟರ್ನಿಂಗ್ ಪಾಯಿಂಟನ್ನು ನಾವು ಸರಿಯಾದ ರೀತಿ ಉಪಯೋಗ ಮಾಡ್ಕೊಳ್ತೀವಿ, ನಾವು, ನಮ್ಮ ಮಕ್ಕಳು, ನಮ್ಮ ಬಳಗ, ಅವು ಲೈಫ್ ಸ್ಟೈಲ್ ಚೇಂಜ್ ಆಗ್ಬೋದು ಅಂತ ಹೇಳ್ತಾ, ಕ್ರೀಡೆಯಲ್ಲಿ ತೊಡಗಿಸ್ಕೊಂಡ್ರೆ ನಿಮಗೆಲ್ಲರ ಅದರ ಪ್ರಮುಖವಾದಂಥ ಉಪಯೋಗಗಳ ಬಗ್ಗೆ ಗೊತ್ತೇ ಇದೆ. ಯಾರ ದೈಹಿಕವಾಗಿ ಯಾರು ದೇಹವನ್ನು ದಂಡಿಸಿ ಕಸರತ್ತನ್ನು ಮಾಡ್ತಾರ ಅವ್ರು ಯಾವತ್ತೂ ಮೆಂಟಲಿಯೂ ಕೂಡ ಮಾನಸಿಕವಾಗಿಯೂ ಕೂಡ ನೆಮ್ಮದಿಯಿಂದ ಇರ್ತಾರೆ. ಹೀಗಾಗಿ ನೀವೆಲ್ಲರೂ ಈಗೆಲ್ಲ ಬಂದಿದ್ದನ್ನು ನೋಡಿದರೆ ಬಹಳಷ್ಟು ನೆಮ್ಮದಿಯಿಂದ ಇದ್ದೀರಿ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಎರಡು ಮೂರು ತಾಸು ಕಾಯುವಷ್ಟು ತಾಳ್ಮೆ ಎಲ್ಲರಿಗೂ ಇರಂಗಿಲ್ಲ. ಫಿಸಿಕಲ್ ಆ್ಯಂಡ್ ಮೆಂಟಲ್ ಪೇಷನ್ಸ್ ಎಲ್ಲರಿಗೂ ಇರಂಗಿಲ್ಲ. ನಿಮ್ಮ ತಾಳ್ಮೆಗೆ ಸಲ್ಯೂಟನ್ನು ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ಹಾಸಿಂಪೀರ್ ವಾಲಿಕರ್ ಸರ್ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಡಿಮೆ. ಯಾಕಂದ್ರೆ ನಮಗೆಲ್ಲರಿಗೂ ಗೊತ್ತಿರುವಂತೆ ಮೊದಲು ಇರುವಂಥ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಈಗಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಬಹಳಷ್ಟು ಬದಲಾವಣೆಗಳಾಗಿವೆ. ಬಹಳಷ್ಟು ನೀವೆಲ್ಲರೂ ನೋಡಿರ್ಬೋದು. ಮೊದಲು ಯಾವುದೋ ಇಂಥ ಒಂದು ದತ್ತಿ ಉಪನ್ಯಾಸ ಆಗಲಿ, ಯಾವುದೇ ಸಾಹಿತ್ಯಿಕ ಗೋಷ್ಠಿ ಆಗಲಿ ಯಾವುದೂ ನಡೀತಿರ್ಲಿಲ್ಲ. ಆದರೆ ಅವ್ರು ಯಾವಾಗ ಈ ಅಧ್ಯಕ್ಷ ಸ್ಥಾನವನ್ನು, ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಪಡೆದಿದ್ದಾರೆ, ಆಗಿನಿಂದ ನಾನು ನೋಡ್ತಾ ಇದ್ದೀನಿ ಪ್ರತಿ ರವಿವಾರ ಒಂದಿಲ್ಲ ಒಂದು ಕಾರ್ಯಕ್ರಮ, ಪ್ರತಿ ರವಿವಾರ. ಆಮೇಲೆ ನನಗೆ ಭಾಳ ವಿಚಿತ್ರ ಅನಿಸ್ತದ, ಅವರು ಬ್ರೇನ್, ಕಂಪ್ಯೂಟರ್ ಬ್ರೇನ್ ಎಲ್ಲರಿಗೆ ಹೆಂಗೆ ಗುರ್ತಾಗಿಸ್ತಾರೆ. ನಮ್ಮ ಜಿಲ್ಲೆಯ ಪ್ರತಿ ಮೂಲೆ ಮೂಲೆಯಲ್ಲಿ ಇರುವಂಥ ಆಯಾ ಕ್ಷೇತ್ರದಲ್ಲಿ ಸಾಧಕರನ್ನ ಗುರುತಿಸಿ ಸನ್ಮಾನಿಸುವುದು, ಅವರನ್ನು ಕರೆದು ಆ ಗೋಷ್ಠಿಗೆ ಇನ್ವಾಲ್ವ್ ಮಾಡ್ಕೊಳ್ಳುವುದು. ಮತ್ತು ಅವ್ರು ಮಾತಾಡ್ತಾ ಇದ್ರೆ ಈಗೇನು ಎಲ್ಲರೂ ಗೊತ್ತಿರಲ್ಲ, ಎಲ್ಲರೂ ಅಕಸ್ಮಾತ್ ಹೆಸರು ಬಂದ್ಸಲ ಬಂತು ಅಂತಂದ್ರೆ ಮುಗೀತದು, ಫೀಡ್ ಆಗ್ತದು. ಹೀಗಾಗಿ ಆ ಮೆಮ್ರಿ ಪವರ್ ದೇವರು ಅವ್ರಿಗೆ ಭಾಳ ದೊಡ್ಡ ಒಂದು ನೆನಪಿನ ಶಕ್ತಿ ಕೊಟ್ಟಿದ್ದಾನೆ, ಅದ್ಭುತವಾದಂಥ ಸಂಘಟನಾ ಚಾತುರ್ಯವನ್ನು ಕೊಟ್ಟಿದ್ದಾನೆ. ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಮುಂದಿನ ದಿನಗಳಲ್ಲಿ ಅದೇನೋ ಹೊಸ ಭವನ ಆಗ್ತಾ ಇದೆ. ಆ ಭವನ ಆತಂದರೆ ಮತ್ತಷ್ಟು. ಆಮೇಲೆ ಅವ್ರು ಬಂದ ನಂತರ ಸದಸ್ಯತ್ವ ಅಭಿಯಾನವನ್ನು ಕೂಡ ಬಹಳಷ್ಟು ಜನ ಈಗ ಮೊದಲ ಇರುವಂಥ ಅದರ ನಾಲ್ಕು ಪಟ್ಟು ಹೆಚ್ಚು ಜನ ಸದಸ್ಯರಾಗಿದ್ದಾರೆ. ಅದು ಒಂದು ವಿಶೇಷ. ಹೀಗಾಗಿ ಈ ಒಂದು ಆಸಕ್ತಿ ಮತ್ತು ಉತ್ಸಾಹ ಯಾವತ್ತೂ ಇರಲಿ ಮತ್ತು ಈ ಅವಧಿ ಅವ್ರದ್ದು ಮುಗಿಯೋಕ್ಕಿಂತ ಮುಂಚೆ ಅದು ಆಗಲಿ ಅಂತ ಬಯಸ್ತಾರೆ. ಆದರೆ ಮುಂದಿನ ಅವಧಿಗೂ ಕೂಡ ಅವರೇ ಅಧ್ಯಕ್ಷರಾಗ್ತಾರೆ, ಅದ್ರಾಗ ಏನೂ ಸಂಶಯ ಇಲ್ಲ. ಯಾಕಂದ್ರೆ ಅವರ ಒಂದು ಕಾರ್ಯಕ್ಷಮತೆಯನ್ನು, ಅಲ್ಲಿ ಅವರಲ್ಲಿರುವಂಥ ಒಂದು ಮಿಡಿತವನ್ನು ಅರ್ಥ ಮಾಡಿಕೊಂಡ್ರೆ ನಿಜವಾಗಿಯೂ ಕೂಡ ಅಂಥ ಅಧ್ಯಕ್ಷರೇ ಬೇಕು ನಮಗೆ.
ಬೇರೆಯವರು ಇರ್ಬೋದು, ಬಟ್ ಈ ರೀತಿ totally physically and mentally involve ಆಗಿ ಸಂಘಟನೆ ಮಾಡೋದು ಎಲ್ಲರಿಗೂ ಆಗೋದಿಲ್ಲ. ಮನೆ ಮಠವನ್ನು ಬಿಟ್ಟು ಈ ಕಾರ್ಯಕ್ರಮಕ್ಕೆ ಮತ್ತು ಪ್ರತಿ ಸಲ ಆ ಕಾರ್ಯಕ್ರಮನ ಕೇವಲ ಔಪಚಾರಿಕವಾಗಿ ಮಾಡೋದಿಲ್ಲ. ಸುಮಾರು ಒಂದು ಐವತ್ತು ಜನರೇ ಆ ಸಾಹಿತ್ಯಿಕ ಕ್ಷೇತ್ರದಲ್ಲಿ ಆಸಕ್ತಿ ಇರೋರು ಬಂದು ಬಂದಿರ್ತಾರೆ. ಅದು ಒಂದು ಒಳ್ಳೆಯ ಸಂಘಟನೆ. ಈ ಒಂದು ಸಂಘಟನೆ ಯಾವತ್ತೂ ನಿರಂತರವಾಗಿ ಆಗ್ತಾ ಇರಲಿ ಅಂತ ನಿಮ್ಮಲ್ಲಿ ಬೇಡ್ಕೊಳ್ತಾ, ಇಲ್ಲಿ ಬಂದು ಈ ಒಂದು ವಿಶೇಷ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಮಹನೀಯರಿಗೂ, ಆಮೇಲೆ ವಿಶೇಷವಾಗಿ ಡಾಕ್ಟರ್ ಆನಂದ್ ಕುಲಕರ್ಣಿ ಸರ್ ಅವರಲ್ಲಿ ಕೂಡ ಒಂದು ಆಘಾತವಾದಂಥ, ಅವರು ತಪ್ಪಿ ಹಿಸ್ಟ್ರಿ ಲೆಕ್ಚರ್ ಆಗಿದ್ದಾರೆ. ಆದರೆ ಹಿಸ್ಟ್ರಿ ಲೆಕ್ಚರ ತಪ್ಪಿ ಅಲ್ಲ, ಅದು ಆಗಿದ್ದು ಕರೆಕ್ಟ್. ಯಾಕಂದ್ರೆ ಬಿಜಾಪುರದ ಇತಿಹಾಸ ಬಲ್ಲಷ್ಟು ಅವರು ಬಲ್ಲಷ್ಟು ನಾವು ಯಾರಿಗೂ ಗೊತ್ತಿಲ್ಲ ನಮಗೆ. ಹೀಗೆ ಬಿಜಾಪುರದ ಮೂಲೆ ಮೂಲೆ ಒಳಗೆ ಒಂದು ಗೋಡೆ ಇತ್ತಂದ್ರೆ ಆದಿಲ್ಶಾಹಿ ಕಾಲದ ಒಂದು ಹಳೆಯ ಸ್ಮಾರಕಗಳು ಇದ್ದು ಅಂದ್ರೆ ಅದು ಯಾವಾಗಿಂದ ಏನು ಎಲ್ಲ ಪೂರ ಭಯಪಟ್ಟು ಹೇಳ್ತಾರೆ ಅವರು. ಅಂಥ ಒಬ್ಬ ವ್ಯಕ್ತಿ. ಮತ್ತು ಯಾವತ್ತೂ ಕೇವಲ ಇತಿಹಾಸ ಅಷ್ಟೇ ಅಲ್ಲ, ಸಾಹಿತ್ಯಿಕವಾಗಿಯೂ ಕೂಡ ಒಳ್ಳೆಯ ಜ್ಞಾನವುಳ್ಳಂಥ ಆನಂದ್ ಕುಲಕರ್ಣಿ ಸರ್ ಅವರು ಈ ಒಂದು ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಿದ್ದು ಕೂಡ ಭಾಳ ಅಭಿಮಾನದ ಸಂಗತಿ. ಅದರ ಜೊತೆಗೆ ಪ್ರಾಚಾರ್ಯರುವಂಥ ಮಿತ್ರಿ ಸರ್ ಅವರು ಮತ್ತು ಇನ್ನುಳಿದ ಬಹಳಷ್ಟು ಜನ ಇದ್ದಾರೆ. ಈಗ ನಾನು ವೃತ್ತಿಯಿಂದ ನಿವೃತ್ತಿಯಾಗಿದ್ದೇನೆ. ಮುಂದೆಯೂ ಕೂಡ ನಾನು ಸಾಹಿತ್ಯ ಇದರಲ್ಲಿ ಯಾವುದೇ ಇನ್ವಾಲ್ವ್ ಇದ್ದರೂ, ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಾನು ಬಂದೇ ಬರ್ತೀನಿ ಅಂತ ಆಶಿಸ್ತಾ, ಮುಂದಿನ ದಿನಗಳಲ್ಲಿ ಮತ್ತೆ ನಾನು ಬಸವರಾಜ ವಿಜಯ್ ಅವರು ಯಾಕೋ ಇವತ್ತು ಕ್ರೀಡಾ ಕ್ಷೇತ್ರ ಬಿಟ್ಟು ಒಂದು ಬೇರೆ ಅಕಾಡೆಮಿ, ಒಂದು ಕೋಚಿಂಗ್ ಅಕಾಡೆಮಿಯಲ್ಲಿ ಅಲ್ಲಿಯೂ ಕೂಡ ಸಕ್ಸಸ್ ಆಗ್ತಾ ಇದ್ದಾರೆ. ಯಾಕಂದ್ರೆ ಪ್ಲ್ಯಾನ್ ಸರಿಯಾಗಿ, ಯೋಚನೆ ಸರಿಯಾಗಿ ಮಾಡಿ ಅದಕ್ಕೆ ಯೋಜನೆಗಳನ್ನು ಸರಿಯಾಗಿ ಹಾಕಿದರೆ ಡೆಫಿನೆಟ್ಲಿ ಸಕ್ಸಸ್ ಆಗ್ತಾರೆ. ಮುಂದಿನ ದಿನಗಳಲ್ಲಿ ಏನೋ ಬಿಜಾಪುರ ಮಹಿಳಾ ಕ್ರಿಕೆಟ್ ಕ್ಲಬ್ ನಿಂತು ಹೋಗಿದೆ. ನಾನು ನಿಜವಾಗಿಯೂ ಕೆಲವೊಂದು ಸಂದರ್ಭದಲ್ಲಿ ಭಿನ್ನಾಭಿಪ್ರಾಯ ಇರುವುದರಿಂದ ಸ್ವಲ್ಪ ಸ್ವಲ್ಪ ಆಗಿರ್ತಾವೆ ಆ ಸಂದರ್ಭಕ್ಕೆ ಮಾತ್ರ. ಆದರೆ ಅವರಲ್ಲಿರುವಂಥ ಒಂದು ಪ್ರೀತಿ, ಆ ಕ್ರೀಡೆಗಿರುವಂಥ ಪ್ರೀತಿ ಇನ್ನು ಮುಂದೆ ಕೂಡ ಅದು ಸಿಗಲಿ ಅಂತ ಅವರಲ್ಲಿಯೂ ಕೇಳ್ಕೊಳ್ತಾ, ನನ್ನನ್ನು ಕರೆಸಿ ಗೌರವಿಸಿ ಸನ್ಮಾನ ಮಾಡಿರುವಂಥ ಜಿಲ್ಲಾ ಸಾಹಿತ್ಯ ಪರಿಷತ್ತಿಗೂ ಮತ್ತು ತಾಲೂಕಾ ಸಾಹಿತ್ಯ ಪರಿಷತ್ತಿಗೂ ಎಲ್ಲ ಪದಾಧಿಕಾರಿಗಳು ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.